ಉಪ್ಪಾರಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಕಾಟೇರಮ್ಮ ದೇವಿ ದೇವಾಲಯದಲ್ಲಿ ಎರಡು ದಿನಗಳ ಕಾಲ ಸಡಗರ ಸಂಭ್ರಮದಿಂದ ಆರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ ಧನಂಜಯರವರು ಮಾತನಾಡಿ, ಸುಮಾರು ಐದುನೂರು ವರ್ಷಗಳ ಇತಿಹಾಸ ಹೊಂದಿರುವ ಕಾಟೇರಮ್ಮ ದೇವಿ ದೇವಾಲಯ ಭಕ್ತರ ಇಷ್ಟಾರ್ಥ ಸಿದ್ಧಿಯ ಧಾರ್ಮಿಕ ಕೇಂದ್ರವಾಗಿದೆ. ಮೊದಲು ಚಿಕ್ಕದಾದ ಕಲ್ಲಿನ ರೂಪದಲ್ಲಿದ್ದ ಕಾಟೇರಮ್ಮ ದೇವಿಯ ವಿಗ್ರಹ ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಮೂಲಕ ಭಕ್ತರಿಂದಲೇ ಬೃಹದಾಕಾರದ ದೇವಾಲಯವನ್ನ ನಿರ್ಮಿಸಿಕೊಂಡಿದ್ದು, ಪ್ರತಿ ವರ್ಷ ಶ್ರದ್ಧಾ ಭಕ್ತಿಯಿಂದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಸುತ್ತಿದ್ದೇವೆ ಎಂದರು. ಎರಡು ದಿನಗಳ ಕಾಲ ಗಣಹೋಮ, ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮ, ಮುನೇಶ್ವರ ಸ್ವಾಮಿ ಹೋಮ, ನಾಗದೇವತಾ ಹೋಮ, ಚಂಡಿ ಹೋಮ, ಕುಂಭಾಭಿಷೇಕ, ಮಹಾಪೂರ್ಣಾವತಿ ಮೂಲಕ ವಿಶೇಷ ಪೂಜಾ ಕಾರ್ಯಗಳನ್ನ ನೆರವೇರಿಸಲಾಯಿತು. ಸಹಸ್ರಾರು ಭಕ್ತಾದಿಗಳು ಆಗಮಿಸಿ ದೇವಾಲಯದ ವಾರ್ಷಿಕೋತ್ಸವದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು.
ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತೆ. ಶ್ರೀ ಆದಿಶಕ್ತಿ ಕಾಟೇರಮ್ಮ ದೇವ್ಯೈ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಏನಂದರೆ ಇದು ರಕ್ತ ಕಾಟೇರಿ ಅಂತೇಳಿ ತುಂಬ ಶಕ್ತಿ. ಇದರಲ್ಲಿ ಏನಂತಂದರೆ ಪಾರ್ವತಿ ಅಂಶದಲ್ಲಿ ಶಕ್ತಿ ಅಂಶ ಅಂತ ಹೇಳಿ ಕರಿತೀವಿ. ಈ ಅಮ್ಮನವ್ರು ಏನಂದರೆ ಇವತ್ತು ಅಂದರೆ ಇಲ್ಲಿ ನೆಲೆಸಿ ಸುಮಾರು ನೂ ನೂರಾರು ವರ್ಷಗಳೇ ಆಗೋಗಿದೆ. ಆದರೆ ವಿಜೃಂಭಣೆಯಿಂದ ಈ ದೊಡ್ಡ ದೇವಸ್ಥಾನದಲ್ಲಿ ಕೂತ್ಕೊಂಡು ಇವತ್ತಿಗೆ ಆರು ವರ್ಷ ಆಯಿತು. ಇದು ಆರನೇ ವರ್ಷದ ವಾರ್ಷಿಕೋತ್ಸವ. ಇಲ್ಲಿ ಅಮ್ಮನವ್ರ ವಿಶೇಷ ಏನಂತಂದರೆ ಏನು ಕೋರಿಕೆಗಳು ಬೇಕಾದರೂ ಇಲ್ಲಿ ಅಮ್ಮನವ್ರು ನೆರವೇರಿಸ್ಕೊಡ್ತಾಳೆ. ತಮ್ಮ ತಮ್ಮ ಭಕ್ತರು ಏನು ಮಾಡ್ತಾರೆ, ಏನ ತಮ್ಮ ತಮ್ಮ ಕಾಣಿಕೆಗಳನ್ನು ಅಂದರೆ ಬಲಿಯನ್ನು ಸಮರ್ಪಣೆ ಮಾಡ್ತಾ ಇರ್ತಾರೆ. ಇಲ್ಲಿ ಅವ್ರ ಕೋರಿಕೆಗಳನ್ನು ತಾಯಿ ನೆರವೇರಿಸ್ಕೊಂಡ ನಂತರ ಇಲ್ಲಿ ಬಂದು ಎಲ್ಲರೂ ಸಹ ಕುರಿ ಕೋಳಿ ಏನೋ ಅವ್ರವ್ರ ಶಕ್ತಿ ಅನುಸಾರ ಬಲಿ ಅರ್ಪಣೆ ಮಾಡ್ತಾರೆ. ಇಲ್ಲಿ ಪೂಜೆಗಳನ್ನು ಮಾಡಿಸ್ತಾ ಇರ್ತಾರೆ. ಎಲ್ರಿಗೂ ಸಹ ದೇವಿ ಆಶೀರ್ವಾದವನ್ನು ಕೊಡ್ತಾ ಇದ್ದಾಳೆ. ಇಲ್ಲಿ ಏನಂತಂದರೆ ನಿನ್ನೆಯಿಂದನೂ ಸಹ ನಾವು ಕಾರ್ಯಕ್ರಮ ಶುರು ಮಾಡಿದ್ದೀವಿ. ನಿನ್ನೆ ಏನಂತಂದರೆ ಗಣಪತಿ ಪೂಜೆ, ಫಸ್ಟು ಗಣಪತಿ ಪೂಜೆಯನ್ನು ಮಾಡಿ ನಂತರ ಗಂಗಾ ಪೂಜೆ, ಗಂಗಾ ಪೂಜೆಯನ್ನು ಮಾಡಿ ಯಾಗಶಾಲಾ ಪ್ರವೇಶ ಅಂತ ಹೇಳ್ತೀವಿ. ಯಾಗಶಾಲೆಯೊಳಗೆ ಗಂಗೆಯನ್ನು ತಂದು ಆಮೇಲೆ ನಂತರ ಪುಣ್ಯಾಹ, ಪಂಚಗವ್ಯ, ರಕ್ಷಾಬಂಧನ, ಹಾಗೆ ವಾಸ್ತುಹೋಮ, ರಾಕ್ಷೋಘ್ನ ಹೋಮ ಎಲ್ಲವನ್ನು ಮಾಡಿ ವಿಶೇಷವಾಗಿ ಪಂಚದುರ್ಗ ದೀಪದುರ್ಗಾ ಪೂಜೆಯನ್ನು ಮಾಡಿ ಎಲ್ಲರ ಕೈಲೂ ಸಹ ದೀಪಕ್ಕೆ ನಮಸ್ಕಾರವನ್ನು ಮಾಡಿ ಇವತ್ತು ಬೆಳಗ್ಗೆಯಿಂದ ಏನಾಗಿದೆ, ಗಣಹೋಮ, ನವಗ್ರಹೋಮ, ಹಾಗೆ ವಿಶೇಷವಾಗಿ ಚಂಡಿಕಾ ಹೋಮವನ್ನು ಮಾಡಿದ್ದೀವಿ. ಚಂಡಿಕಾ ಹೋಮವನ್ನು ಮಾಡಿ ಈಗ ಪೂರ್ಣಾವತಿ ಆಯಿತು. ಈಗ ಅಮ್ಮನವರ ಪ್ರಧಾನ ಕಲಶವನ್ನು ಪ್ರದಕ್ಷಿಣೆಯನ್ನು ಮಾಡಿ ಅಮ್ಮನವ್ರಿಗೆ ಅಂದರೆ ಆ ಶಕ್ತಿಯನ್ನು ನಾವೇನಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡಿರ್ತೀವಿ, ಆ ಶಕ್ತಿಯನ್ನು ಅಮ್ಮನವ್ರಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು. ಅದಕ್ಕೋಸ್ಕರ ಏನು ಮಾಡ್ತೀವಿ, ಆ ಶಕ್ತಿಯನ್ನು ಮೆರವಣಿಗೆಯನ್ನು ಮಾಡ್ಕೊಂಬಂದು ಅಮ್ಮನವ್ರಿಗೆ ಅಭಿಷೇಕವನ್ನು ಮಾಡಿ ಈಗ ಮಹಾಮಂಗಳಾರತಿಯನ್ನು ಮಾಡಿ ಇವಾಗ ಭಕ್ತ ಜನಗಳಿಗೆಲ್ಲರಿಗೂ ಸಹ ದರ್ಶನಕ್ಕೆ ಬಿಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಸುಮಾರು ಸಾವಿರಾರು ಜನಕ್ಕೆ ಅನ್ನದಾನವೂ ಸಹ ಬೆಳಗ್ಗೆ ಒಂಬತ್ತರಿಂದ ನಡೀತಾ ಇದೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಸುಮಾರು ಸಾವಿರಾರು ಜನ ಇಲ್ಲಿ ನಿನ್ನೆನೂ ಸಹ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಆಗಿತ್ತು. ಇವಾಗಲೂ ಸಹ ಒಂಬತ್ತು ಗಂಟೆಯಿಂದಲೇ ಶುರುವಾಗಿದೆ. ಸಾವಿರಾರು ಜನ ಇಲ್ಲಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇಲ್ಲಿ ಬಂದವರಿಗೆಲ್ಲರಿಗೂ ಸಹ ಅನುಗ್ರಹ ಉಂಟಾಗ್ತಾ ಇದೆ.
ಸರ್, ಏನು ಸಂದೇಶ ಕೊಡ್ತೀರಾ ಸರ್ ಇಲ್ಲಿ ಭಕ್ತಾದಿಗಳಿಗೆ? ಸುಮಾರು ವರ್ಷದಿಂದ ಬರ್ತಾರೆ.
ಇಲ್ಲಿ ಬೇಡಿ ಬಂದ ಭಕ್ತರಿಗೆಲ್ಲರೂ ಕೂಡ ತಾಯಿ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಲಿ.
ಇಲ್ಲಿ ಏನಂತಂದ್ರೆ ಅಮ್ಮನವರ ಸನ್ನಿಧಾನದಲ್ಲಿ ಈಗ ಏನಾಗುತ್ತೆ ಅಂದ್ರೆ ಸಂತಾನ ಆಗ್ಬೇಕು ಅಂಥವ್ರು ಬಂದು ಇಲ್ಲೇನ್ ಮಾಡ್ತಾರೆ, ತೊಟ್ಲು ಕಟ್ಟಿ ಪೂಜೆ ಮಾಡ್ತಾರೆ. ಆಮೇಲೆ ಕೆಲವು ಶತ್ರು ಬಾಧೆಗಳು, ಸಾಲ ತೊಂದರೆಗಳು, ತೊಂದರೆ ಕೊಡ್ತಾ ಇದ್ದಾರೆ ನನಗೆ ಶತ್ರುಗಳು ಅಂದಾಗ ಏನ್ ಮಾಡ್ತಾರೆ, ಬೀಗವನ್ನು ತಂದು ನನಗೆ ಇಂಥವರಿಂದ ತೊಂದರೆ ಆಗ್ತಾ ಇದೆ ಅಮ್ಮ, ಇವ್ರ ಬಾಯಿನ ಮುಚ್ಚಿಸು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಬೀಗವನ್ನು ಹಾಕ್ತಾರೆ. ಬೀಗವನ್ನು ಹಾಕಿದಾಗ ಏನಾಗುತ್ತೆ, ಆ ಶತ್ರುಗಳು ನಮಗೆ ತೊಂದರೆ ಕೊಡಲ್ಲ ಅಂತೇಳಿ. ಹಾಗೆ ಕಾಯಿ ಕಟ್ತಾರೆ. ಇಲ್ಲಿ ಕಾಯಿ ಕಟ್ಟೋದ್ರಿಂದ ಏನಂದ್ರೆ ನಮ್ಮ ಫಲಪ್ರದಗಳು ನೆರವೇರಲಿ, ಪೂರ್ಣ ಫಲವನ್ನು ಅಮ್ಮನವ್ರಿಗೆ ಅರ್ಪಣೆ ಆದ್ರೆ ನಮ್ಮ ಫಲ ಸಿಗುತ್ತೆ ಅಂತೇಳಿ ಅಮ್ಮನವ್ರಿಗೆ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಮುಂದಿನ ಮರದಲ್ಲಿ ಕಾಯಿಯನ್ನು ಕಟ್ಟಿ ತಮ್ಮ ಕೋರಿಕೆಗಳನ್ನು ಅಮ್ಮನವ್ರಲ್ಲಿ ಬೇಡ್ತಾ ಇದ್ದಾರೆ. ಎಲ್ಲವೂ ಸಹ ಅಮ್ಮನವ್ರು ನೆರವೇರಿಸಿಕೊಡ್ತಾ ಇದ್ದಾರೆ.
ನಾವು ಒಂದು ಐನೂರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಇದು. ಇಲ್ಲೇ ಈ ಮಾವಿನ ಮರದ ಕೆಳಗಡೆನೆ ಅಮ್ಮನವರು ಉದ್ಭವ ಆಗಿ ಉದ್ಭವ ಮೂರ್ತಿಯಿಂದ ನಮ್ಮ ಮುತ್ತಾತರು ತಾತರು ಮಾಡಿರುವಂತಹ ಇದು ಶಿಲೆ ಇದು. ಆ ಶಿಲೆ ಎಲ್ಲಿ ಸಿಗೋದಿಲ್ಲ, ಇಲ್ಲೇ ಉದ್ಭವ ಮಾಡಿ ಇಲ್ಲೇ ಚಿಕ್ಕ ಪುಟ್ಟಿ ಗುಡಿ ಮಾಡಿದ್ರು. ಅವ್ರ ಕೈ ಶಕ್ತಿಯ ಸಾರವಾಗಿ ಇತ್ತು, ಏನಾಯ್ತು ಗೊತ್ತಿಲ್ಲ, ಅವ್ರು ಚಿಕ್ಕ ಗುಡಿ ಮಾಡಿದ್ರು. ಆಮೇಲೆ ಜನ ಜಾಸ್ತಿ ಆಗ್ತಾ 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 ಬೃಹತ್ಕಾರವಾಗಿ ಇದು ಆಯಿತು. ಆಮೇಲೆ ನಮಗೆ ಒಬ್ಬರು ಗುರುಗಳು ಸಿಕ್ಕಿದ್ರು. ಈ ಥರ ಗುಡಿ ನಮ್ಮ ಗುರುಗಳು ನೆಲಮಂಗಲದಲ್ಲಿ ಇದ್ರು ಅವರು, ವಿಶ್ವನಾಥ್ ಜೈನ್ ವಿಶ್ವನಾಥ್ ಅಂತ. ಅವರು ನಮಗೆ ಪ್ರೇರಣೆ ಕೊಟ್ಟರು, ಆ ಅಮ್ಮನಿಗೆ ಸ್ಥಳ ಸಾಕಾಗ್ತಾ ಇಲ್ಲ, ಫಸ್ಟ್ ನೀನು ಸ್ಥಳ ದೊಡ್ಡದು ಮಾಡಬೇಕು ಅಂತ. ಸ್ಥಳ ನಾವು ಹೆಂಗೆ ಮಾಡೋದು, ನಮ್ಗೆ ಏನು ಇದಿಲ್ಲಲ್ಲ ಅಂತ ನಾವು ಇದು ಮಾಡಿದ್ರೆ, ಆದರೆ ಆ ಅಮ್ಮ ಕೃಪೆಯಿಂದ ನಾವು ಸುಮ್ಮನೆ ಪಾಯ ಇದು ಅಂತ ನಾವು ಇದು ಮಾಡಿದ್ದು. ಆ ಅಮ್ಮ ಏನಾಯ್ತು ಏನು ಕತೆ ಗೊತ್ತಿಲ್ಲ, ನಾವು ಬೃಹತ್ಕರವಾಗಿ ಗುಡಿ ಕಟ್ಟಿಸ್ಕೊಂಡಿದ್ದಾಳೆ. ದಿನ ದಿನ ಯಥೇಚ್ಛವಾಗಿ ಜನ ಬರ್ತಾನೆ ಇದ್ದಾರೆ. ಹೊರ ರಾಜ್ಯಗಳ ತಮಿಳುನಾಡು, ಕೇರಳ, ಈ ಕಡೆ ಆಂಧ್ರ, ಬೇರೆ ಕಡೆಯಿಂದ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇರ್ತಾರೆ. ಇಲ್ಲೇ ಬಂದು ನೆಲೆಸಿ ಬ ಬಲಿ ಕೊಟ್ಟು ಇಲ್ಲೇ ಮಾಡಿದವರು ಹೋಗ್ತಾನೆ ಇದ್ದಾರೆ. ಅದೇ ನಾವು ವಿಶೇಷವಾಗಿ ಅವತ್ತು ವಾರ್ಷಿಕೋತ್ಸವ ಫಸ್ಟ್ ವರ್ಷ ಉದ್ಘಾಟನೆ ಮಾಡಿದಾಗ, ಪೂಜೆ ಇದು ಮಾಡಿದಾಗ ನಮಗೆ ಆ ಯಮನ ವಾಗ್ದಾನ ಏನಾಯ್ತು ಅಂದ್ರೆ, ಪ್ರತಿ ದಿನಾನೂ ನಮಗೆ ಬಂದು ಆ ಭಕ್ತಾದಿಗಳೇ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು ಪುಟ್ಟಗುಡಿಯಲ್ಲಿ. ಆದರೆ ನೀವು ಇವಾಗ ಯಾರೋ ಒಬ್ಬರ ಪುರೋಹಿತರನ್ನಿಟ್ಟು ಪೂಜೆ ಸ್ಥಾನ ಮಾಡ್ತೀರಿ, ಆದರೆ ನನಗೆ ಒಂದು ದಿನ ಭಕ್ತಾದಿಗಳು ಈ ಸ್ಥಳದಲ್ಲಿ ನನ್ನ ಪಾದ ಮುಟ್ಟಿ ಪೂಜೆ ಮಾಡಬೇಕು ಅಂತ ಹೇಳಿ ವಾಗ್ದಾನ ಆಯಿತು. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ಪ್ರತಿಯೊಬ್ಬ ಭಕ್ತರಿಗೂ ಸಹ ನಾವು ಒಳಗಡೆ ಗರ್ಭಗುಡಿ ಪ್ರವೇಶ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಈ ವರ್ಷ ಆರು ವರ್ಷದಿಂದಲೂ ಈ ಸರಿನೂ ಮಾಡ್ಕೊಡ್ತೀವಿ, ಆರು ವರ್ಷದಿಂದ ಮಾಡ್ತಾನೆ ಇದೆ. ದಿನ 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 ಹೆಚ್ಚಾಗ್ತಿದ್ದಾರೆ ಹೊರತು ಜನ ಇಲ್ಲಿ ಬಂದು ಬೇಡಿಕೆ ಅವರೇ ತೀರ್ಸ್ಕೊಂಡು ಹೋಗ್ತಾರೆ, ಅವರೇ ಅರ್ಕೆ ಮಾಡಿದ್ದಾರೆ, ಅವರೇ ಹೋಗ್ತಾ ಇದ್ದಾರೆ. ಕಾಯಿಲೆ ಬರ್ಬೋದು, ಇಲ್ಲ ಕೋರ್ಟ್ ಕೇಸು, ಇನ್ನೊಂದು ಮತ್ತೊಂದು ಇನ್ನೇನು. ನಂದೇ ಒಂದು ಕೇಸು ಇದಾಗಿ ಬಿಡ್ತು. ತುಮಕೂರಲ್ಲಿ ಆಕ್ಸಿ ಯಾರೋ ಆಕ್ಸಿಡೆಂಟ್ ಮಾಡಿದ ಕೇಸು, ನಾನೇ ಮೂರು ವರ್ಷ ತಿರುಗಿದೆ. ಆದರೆ ಅಮ್ಮನಿಗೆ ಅರ್ಕೆ ಕಟ್ಟಿ ಹೋದೆ. ನಿನ್ನೆ ನಾಳೆ ಕೇಸ್ ಡಿಸ್ಕ್ಲೇರ್ ಆಗುತ್ತೆ, ನನ್ನ ಪರವಾಗಿ ಆಗಿತ್ತು ಕೇಸು. ಅದು ಮೂವತ್ತು ಲಕ್ಷ ಅವಾರ್ಡ್ ಆಗಿತ್ತು. ಆದರೆ ನನ್ನ ನಿರಪರಾಧಿ ಅಂತ ಇವತ್ತು ತೀರ್ಮಾನ ಮಾಡಿ ಅಮ್ಮನವರ ಶಕ್ತಿಯಿಂದ ನಾನು ಇವತ್ತು ಹೊರಗಡೆ ಕರ್ಕೊಂಬರ್ತಾ ಇದ್ದಾಳೆ. ನಾಳೆ ಇಪ್ಪತ್ತೆಂಟನೇ ತಾರೀಕು ನನ್ನ ಕೇಸ್ ಕ್ಲಿಯರ್ ಆಗ್ತಾ ಇದೆ.
ನನ್ನ ಇದು ಇದಾಗಿದೆ.
ಏನು ಸಂದೇಶ ಕೊಡ್ತೀರಾ ಸರ್ ಈಗ ಭಕ್ತರಿಗೆ ಮತ್ತೆ?
ಇಲ್ಲಿ ಬಂದು ಯಾರು ಬೂಟ ಅಡಿಕೆ ಇನ್ನೊಂದು ಮಾಟ ಮಂತ್ರ ಇನ್ನೊಂದು ಏನಿಲ್ಲ, ಅವರೇ ಅರಿಕೆ ಮಾಡಿಕೊಂಡು ಅವರೇ ಪದಿ ಇದು ಮಾಡಿಕೊಂಡು ಹೋಗುವಂಥ ಸ್ಥಳ ಇದು. ಇಲ್ಲ ಕಾಯಿ ಕಾಯಿ ಕಟ್ಟೋದಾಗ್ಲಿ, ಬೀಗ ಹಾಕೋದಾಗ್ಲಿ, ನಿಮ್ಮೇಲೆ ದೃಷ್ಟಿ ತೆಗೆದು ಅವರೇ ಮಾಡಿಕೊಂಡು ಅವರೇ ಹೋಗುವಂಥ ಜ ಸ್ಥಳ ಇದು. ನಮ್ಮ ನಾವು ಇಲ್ಲಿ ಸುಮ್ಮನೆ ನಾವು ಒಬ್ಬರು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ರೆ ಹೊರತು, ಭಕ್ತಾದಿಗಳಾಗಿ ಮಾಡ್ತಾ ಇದ್ರೆ ಹೊರತು, ನಾವು ಈ ಸ್ಥಳದ ಮಹಿಮೆ ತೋರಿಸ್ಕೊಡ್ಬೇಕಂತ ಮಾಡ್ತಾ ಇದ್ರೆ ಹೊರತು, ನಾವಿಲ್ಲಿ ಉದ್ದೇಶಪೂರ್ವಕವಾಗಿ ನಮ್ಗೆ ಅದು ಬೇಕು ನಮ್ಗೆ ಇದು ಬೇಕು ಅಂತ ನಾವು ಮಾಡ್ತಾ ಇಲ್ಲ.
ಚಿಕ್ಕದಂತಂದ್ರೆ ಒಳ ಒಬ್ರು ಹೋದ್ರು ಒಬ್ರು ಈಚೆ ಬರ್ತಾ ಇಲ್ಲ. ಆ ಕಾಲದಿಂದಲೂ ನಾನ್ನೂರು ವರ್ಷದ ಇತಿಹಾಸ ಪಟ್ಟಂತ ದೇವಸ್ಥಾನ. ಆ ಕಾಲದಿಂದಲೂ ಇದು ಪೂಜೆ ಪುನಸ್ಕಾರ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅದು ಆ ಅಮ್ಮನ ಶಕ್ತಿ ವಿಜೃಂಭಣೆ ಆಗ್ತಾ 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 ಬೆಳೀತಾ ಬೆಳೀತಾ ಇವತ್ತು ಈ ಮಹದಾರಕರವಾಗಿ ಒಂದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಒಂದು ನಿದರ್ಶನ ಉಳ್ಳಂಥ ದೇವಸ್ಥಾನ ಆಗಿ ನಿರ್ಮಾಣ ಆಗೈತೆ. ಅದೇ ರೀತಿ ಇಲ್ಲಿ ಭಕ್ತಾದಿಗಳು ಆಗ ಆಗ ಏನು ಬರ್ತಾ ಇದ್ರು, ಈಗೂ ಅದೇ ಕೋರಿಕೆ ಈಡೇರಿಸ್ಕೊಂಡು ಅವ್ರದ್ದು ಏನೇ ಇದ್ರು ಕಷ್ಟ ಇರ್ಬೋದು, ಸುಖ ಇರ್ಬೋದು, ಸಂತಾನ ಇರ್ಬೋದು, ಕಾಯಿಲೆ ಇರ್ಬೋದು, ಆಸ್ತಿ ಪಾಸ್ತಿ ಜಗಳ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಪ್ರತಿಯೊಂದಕ್ಕೂ ಇಲ್ಲಿ ಬಂದು ಹರಕೆ ಮಾಡ್ಕೊಂತಾರೆ. ಹರಕೆ ಮಾಡ್ಕೊಳ್ಳೋದು ಅವರೇ, ಹರಕೆ ತೀರ್ಸೋದು ಅವರೇ. ಇಲ್ಲಿ ಯಾವುದೇ ಆ ಒಂದು ನಿರ್ಬಂಧ ಇಲ್ಲ, ಇಷ್ಟೇ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ಅವ್ರು ನಿಂತು ಅವ್ರು ನಮಸ್ಕಾರ ಹಾಕೊಂಡು ಹೋದ್ರೂ ಆ ಯಮ್ಮನ ಫಲ ಕೊಡೋಂಥ ಶಕ್ತಿ ಉಳ್ಳಂಥವಳು. ಈಗ ಈ ದೇವಸ್ಥಾನ ಆದ್ಮೇಲೆ ಇದು ಆರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ವರ್ಷ ವರ್ಷನೂ ಹೆಚ್ಚುವರಿಯಾಗಿ ಪೂಜೆ ಪುನಸ್ಕಾರ ನಡ್ಕೊಂಡು ಈ ಹೋಮವನ ಮಾಡ್ಕೊಂಡು ಜನ ಸೇರೋ ಇಲ್ಲಿ ಊಟ ಉಪಚಾರ ನಡ್ಕೊಂಡು ಹೋಗ್ತಾ ಇದೆ. ನಾವೆಲ್ಲ ಒಂದ್ ಸಾವಿರ ಎರಡು ಸಾವಿರ ಜನಕ್ಕೆ ಊಟ ಕೊಡ್ತಾ ಅಂತಂದ್ರೆ ಇವತ್ತೊಂದು ಹತ್ತರಿಂದ ಹದಿನೈದು ಸಾವಿರ ಜನ ಊಟ ಕೊಡುವಂಥ ಶಕ್ತಿ ಕೊಟ್ಟವಳೆ. ಅದೆಲ್ಲ ಈ ಭಕ್ತಾದಿಗಳ ಮಹಿಮೆಯಿಂದ ನಡ್ಕೊಂಡು ಬರ್ತಾ ಇರೋದು. ನಾವು ಇಲ್ಲಿ ಒಂದು ಕಾರ್ಯಕರ್ತರಾಗಿ ಕೆಲಸ ಮಾಡ್ಕೊಂಡು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದೀವಿ. ಎಲ್ಲರಿಗೂ ಸಕಲ ಸಂಪತ್ತು ಕೊಟ್ಕೊಂಡು ಎಲ್ಲರಿಗೂ ಆರೋಗ್ಯ ಬಗ್ಗೆ ಕೊಟ್ಕೊಂಡು ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ನಾವು ನಿಮ್ಮ ಮುಖಾಂತರ ಕೇಳ್ತೀವಿ.